Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ಅಂಬೇವಾಡಿ ಚೆಕ್ ಪೋಸ್ಟ್ ಬಳಿ ಯಾವುದೇ ದಾಖಲೆಗಳು ಇಲ್ಲದೆ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಇದೀಗ ಜಪ್ತಿ ಮಾಡಿಕೊಳ್ಳಲಾಗಿದೆ. ಮಹಾರಾಷ್ಟ್ರದ ರಾಜ್ಯದಿಂದ ಕರ್ನಾಟಕ ಮತ್ತೆ ನೆರೆಯ ತೆಲಂಗಾಣ ಸೇರಿದಂತೆ ವಿವಿಧೆಡೆ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಯಶಸ್ವಿಯಾಗಿ ವಶಪಡಿಸಿಕೊಂಡಿದ್ದಾರೆ.
ಬಿಜೆಪಿ ಅಂದ್ರೆ ಅವರು ಯಾವತ್ತೂ ಕೂಡ ಸತ್ಯವನ್ನ ಹೇಳೋದೇ ಇಲ್ಲ. ಸತ್ಯ ಹೇಳುವ ಜಾಯಮಾನವೂ ಕೂಡ ಅವರದಲ್ಲ. ಬಿಜೆಪಿ ಅಂದ್ರೆ ಸುಳ್ಳಿನ ಕಂತೆ ಎಂದು ಇದೀಗ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬರ ಪರಿಹಾರಕ್ಕಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಹೋದ ಮೇಲೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದ ನಂತರ ಸ್ವಲ್ಪ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಬಿಜೆಪಿ ಕರ್ನಾಟಕದಲ್ಲಿ ಹೀನಾಯವಾಗಿ ಸೋತಿರೋದಕ್ಕೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದೆ ಎಂದು ಕೂಡ ಇದೀಗ ಸಚಿವರು ಹರಿಹಾಯ್ದಿದ್ದಾರೆ.
ಕೊಟ್ಟಿದ್ದಾರೆ ನೋಡಿ. ಬಿಜೆಪಿಯವರು ಯಾವತ್ತೂ ಕೂಡ ಸತ್ಯ ಹೇಳ್ತಕ್ಕಂತ ಅವರ ಉದ್ದೇಶನೂ ಇರಲ್ಲ, ಅವ್ರ ಜಾಯಮಾನವೂ ಅಲ್ಲ. ಬಿಜೆಪಿಯವರಂದ್ರೆ ಸುಳ್ಳಿನ ಕಂತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಹಳ ಸ್ಪಷ್ಟವಾಗಿ ಅಂಕಿಅಂಶಗಳು ನೋಡಿ. ನಮ್ಮ ರಾಜ್ಯದಿಂದ ಸುಮಾರು 4 ಲಕ್ಷ ಕೋಟಿ ಗಿಂತ ಜಾಸ್ತಿ ತೆರಿಗೆ ಸಂಗ್ರಹ ಆಗ್ತಾ ಇದೆ. ನಮಗೆ ಬರ್ತಾ ಇರ್ತಕ್ಕಂಥದ್ದು ಎಷ್ಟು? ನಮಗೆ ಬರ್ತಾ ಇರ್ತಕ್ಕಂಥದ್ದು ಕೇವಲ 13%. ಇದ್ರಗೋಸ್ಕರ ನಾವು ಕೇಂದ್ರ ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ, ಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಹೋಗಿ. ಈ ರೀತಿ ತಾರತಮ್ಯ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಯಾಕೆ ಮಾಡ್ತಾ ಇದೆ ಅಂತಂದ್ರೆ, ಅವರಿಗೆ ನಮ್ಮ ಜನರ ಬಗ್ಗೆ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಸೇಡ್ ತೀರಿಸ್ಕೊಳ್ಬೇಕು ಅಂತಕ್ಕಂಥ ಭಾವನೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಬಂದಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬರ ಪರಿಹಾರ ನಾವು 18,000 ಕೋಟಿ ನಾವು ಕೊಡ್ಬೇಕು ನೀವು as per NDRF norms ಅಂತ ಅವ್ರಿಗೆ ನಾವು ಮನವಿ ಎಷ್ಟು ದಿವಸ ಆಯ್ತು ಗೊತ್ತು, ನೀವೆಲ್ಲ ಪತ್ರಕರ್ತರಿಗೂ ಗೊತ್ತಿದೆ. ಆಮೇಲೆ ಅವರ ಟೀಮ್ ವಿಸಿಟ್ ಮಾಡಿದ್ರು. ಆಮೇಲೆ ನಮ್ಮ ಮಾನ್ಯ ರೆವಿನ್ಯೂ ಮಂತ್ರಿಗಳು ಮತ್ತು ಪ್ರಿಯಾಂಕ್ ಅವರು ಕೂಡ ಹೋಗಿ ಅಲ್ಲಿ ಮಂತ್ರಿಗಳ ಭೇಟಿ ಆದ್ರು. ಅದಾದ್ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಹೋಗಿ ನೇರವಾಗಿ ನರೇಂದ್ರ ಮೋದಿ ಅವರು ಭೇಟಿಯಾಗಿ ಕೂಡ ಮನವಿ ಕೊಟ್ಟರು. ಮತ್ತು ಇವರೇನ್ ಹೇಳ್ತಾ ಇದ್ದಾರೆ, ಕೊಡ್ಲಿಲ್ಲ ನಮ್ಗೆ ಹಣ, what was entitled they didn't give. ಅವ್ರಿಗೆ ಬಿಜೆಪಿ ಅವ್ರಿಗೆ ನಾಚಿಕೆ ಬರಬೇಕು ಈ ರೀತಿ ಹೇಳಕ್. ಯಾಕಂದ್ರೆ ನಮಗೆ ಎಂಟೈಟಲ್ಮೆಂಟ್ ಇದೆ, they are not giving us at all. NDRF ಅಲ್ಲಿ ನಾರ್ಮ್ಸ್ ಕೊಡ್ತಕ್ಕಂಥದ್ದು ಕಾನೂನುಬದ್ಧ, ಅದು it is mandatory. ಅವರು ಕೊಡ್ಲಿಲ್ಲ, ದುರುದ್ದೇಶದಿಂದ ಕೊಡ್ಲಿಲ್ಲ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿ ಹೀನಾಯವಾಗಿ ಸೋತಿದೀವಿ ಅಂತ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ನೋಡಿ, ಬಿಜೆಪಿಯವರು ಯಾವತ್ತೂ ಕೂಡ ಸತ್ಯ ಹೇಳ್ತಕ್ಕಂಥ ಅವರ ಉದ್ದೇಶನೂ ಇರಲ್ಲ, ಅವ್ರ ಜಾಯಮಾನವೂ ಅಲ್ಲ. ಬಿಜೆಪಿಯವರಂದ್ರೆ ಸುಳ್ಳಿನ ಕಂತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಹಳ ಸ್ಪಷ್ಟವಾಗಿ ಅಂಕಿಅಂಶಗಳು ನೋಡಿ, ನಮ್ಮ ರಾಜ್ಯದಿಂದ ಸುಮಾರು 4 ಲಕ್ಷ ಕೋಟಿ ಗಿಂತ ಜಾಸ್ತಿ ತೆರಿಗೆ ಸಂಗ್ರಹ ಆಗ್ತಾ ಇದೆ. ನಮಗೆ ಬರ್ತಾ ಇರ್ತಕ್ಕಂಥದ್ದು ಎಷ್ಟು? ನಮಗೆ ಬರ್ತಾ ಇರ್ತಕ್ಕಂಥದ್ದು ಕೇವಲ 13%. ಇದ್ರಗೋಸ್ಕರ ನಾವು ಕೇಂದ್ರ ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ, ಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಹೋಗಿ. ಈ ರೀತಿ ತಾರತಮ್ಯ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಯಾಕೆ ಮಾಡ್ತಾ ಇದೆ ಅಂತಂದ್ರೆ, ಅವರಿಗೆ ನಮ್ಮ ಜನರ ಬಗ್ಗೆ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಸೇಡ್ ತೀರಿಸ್ಕೊಳ್ಬೇಕು ಅಂತಕ್ಕಂಥ ಭಾವನೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಬಂದಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ?
ಲೈಂಗಿಕ ಕಿರುಕುಳ ಆರೋಪವನ್ನ ಎದುರಿಸ್ತಾ ಇರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಇದೀಗ ಕೂಡಲೇ ಬಂಧಿಸುವಂತೆ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ದೇಶದ ಹೆಣ್ಣು ಮಕ್ಕಳನ್ನ ಈ ರೀತಿ ಹಿಂಸೆ ಮಾಡ್ತಾ ಇರೋರು ಸಹ ಮೌನಕ್ಕೆ ಶರಣಾಗಿರುವ ಬಿಜೆಪಿ ರಾಜ್ಯ ಹಾಗೂ ರಾಷ್ಟ್ರ ನಾಯಕರು ಕೂಡಲೇ ಮಹಿಳೆಯರಿಗೆ ಕ್ಷಮೆ ಕೋರ್ಬೇಕು ಹಾಗೂ ಕೂಡಲೇ ಕೇಂದ್ರ ಸರ್ಕಾರ ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕೆಂದು ಮಹಿಳೆಯರು ತೀವ್ರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಭರ್ಜರಿ ಗೆಲುವನ್ನ ಸಾಧಿಸಲಿದ್ದಾರೆ ಎಂದು ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಬಸವ ಕಲ್ಯಾಣ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬೀದರ್ ಜಿಲ್ಲೆಯಲ್ಲಿ ಸಾಗರ್ ಖಂಡ್ರೆ ಪರ ಜನ ಒಲವು ತೋರಿಸ್ತಾ ಇದ್ದಾರೆ. ಇನ್ನ ಪ್ರಚಾರಕ್ಕೆ ಹಳ್ಳಿಗಳಿಂದ ಜನಸಾಗರವೇ ಹರಿದು ಬರ್ತಾ ಇದೆ. ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಅಭ್ಯರ್ಥಿಗಳ ಗೆಲುವಿಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದ್ದಾರೆ.
ನಾನು ಸಂಖ್ಯೆಯನ್ನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದರೆ 14 ಕ್ಷೇತ್ರದಲ್ಲಿ ಮೆಜಾರಿಟಿ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಅಂತ ಹೇಳ್ಬೋದು. ನಾನೆಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ಇದೆ, ಅದರಲ್ಲಿ ಏನು ಗೆಲ್ಲೋದ್ರಲ್ಲಿ ನನಗೇನು ಸಂಶಯ ಇಲ್ಲ, ನಾವು ಗೆದ್ದೇ ಗೆಲ್ತೇವೆ. ಬಾಕಿ ಕ್ಷೇತ್ರಗಳಿಗೆ ನಾನು ಚುನಾವಣೆ ಒಂದು ವಾರದಲ್ಲಿ ಎಲ್ಲೂ ಸಹಿತ ನಾನು ಹೋಗಿಲ್ಲ. ನಾನು ಬೆಂಗಳೂರು ಸೌತು, ಕನಕಪುರ ಇಷ್ಟಕ್ಕೆ ನಾನು ಸೀಮಿತವಾಗಿದ್ದೆ. ಕಾರವಾರ ಕೆಲವು ಒಂದೆರಡು ಸಾರಿ ಹೋಗಿ ಬಂದಿದ್ದೆ ನಾನು, ಮತ್ತೆ ಹೋಗೋನಿದ್ದೇನೆ. ಹೀಗಾಗಿ ಬೀದರ್ಗೂ ಒಂದು ಸಲ ಬಂದಿದ್ದೆ ನಾನು.
ಅದನ್ನು ನೋಡಿದಾಗ ನನಗೆ ಅನಿಸ್ತಕ್ಕಂಥದ್ದು ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ವಿಶೇಷವಾಗಿ ಹೆಣ್ಮಕ್ಳು ಬಹಳ ಕೊಂಡಾಡ್ತಾರೆ ಸರ್ಕಾರ ಈ ಬಾಕಿಗಳ ಬಗ್ಗೆ ಬಹಳ ಕೊಂಡಾಡ್ತಾರೆ. ನಮಗೆ ವಿಶ್ವಾಸ ಇದೆ, ಇದರಿಂದ ನಮ್ಗೆ ಬಹಳ ಉಪಯೋಗ ಆಗ್ತದೆ. ಇದು ಬಹಳ ಸಂತೋಷದ ವಿಚಾರ. ನಿಮಗೆ ನಾನು ಮತ್ತೊಮ್ಮೆ ಆದರದ ಸ್ವಾಗತವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ನಾನು ಸಂಖ್ಯೆಯನ್ನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದರೆ 14 ಕ್ಷೇತ್ರದಲ್ಲಿ ಮೆಜಾರಿಟಿ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಅಂತ ಹೇಳ್ಬೋದು. ನಾನೆಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ಇದೆ, ಅದರಲ್ಲಿ ಏನು ಗೆಲ್ಲೋದ್ರಲ್ಲಿ ನನಗೇನು ಸಂಶಯ ಇಲ್ಲ, ನಾವು ಗೆದ್ದೇ ಗೆಲ್ತೇವೆ. ಬಾಕಿ ಕ್ಷೇತ್ರಗಳಿಗೆ ನಾನು ಚುನಾವಣೆ ಒಂದು ವಾರದಲ್ಲಿ ಎಲ್ಲೂ ಸಹಿತ ನಾನು ಹೋಗಿಲ್ಲ. ನಾನು ಬೆಂಗಳೂರು ಸೌತು, ಕನಕಪುರ ಇಷ್ಟಕ್ಕೆ ನಾನು ಸೀಮಿತವಾಗಿದ್ದೆ. ಕಾರವಾರ ಕೆಲವು ಒಂದೆರಡು ಸಾರಿ ಹೋಗಿ ಬಂದಿದ್ದೆ ನಾನು, ಮತ್ತೆ ಹೋಗೋನಿದ್ದೇನೆ. ಹೀಗಾಗಿ ಬೀದರ್ಗೂ ಒಂದ್ಸರಿ ಬಂದಿದ್ದೆ ನಾನು. ಅದನ್ನು ನೋಡಿದಾಗ ನನಗೆ ಅನಿಸ್ತಕ್ಕಂಥದ್ದು ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ವಿಶೇಷವಾಗಿ ಹೆಣ್ಮಕ್ಳು ಬಹಳ ಕೊಂಡಾಡ್ತಾರೆ ಸರ್ಕಾರ ಈ ಬಾಕಿಗಳ ಬಗ್ಗೆ ಬಹಳ ಕೊಂಡಾಡ್ತಾರೆ. ನಮಗೆ ವಿಶ್ವಾಸ ಇದೆ, ಇದರಿಂದ ನಮ್ಗೆ ಬಹಳ ಉಪಯೋಗ ಆಗ್ತದೆ. ಇದು ಬಹಳ ಸಂತೋಷದ ವಿಚಾರ. ನಿಮಗೆ ನಾನು ಮತ್ತೊಮ್ಮೆ ಆದರದ ಸ್ವಾಗತವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ನಾನು ಸಂಖ್ಯೆಯನ್ನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದರೆ 14 ಕ್ಷೇತ್ರದಲ್ಲಿ ಮೆಜಾರಿಟಿ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಅಂತ ಹೇಳ್ಬೋದು. ನಾನೆಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಕ್ಷೇತ್ರ ಇದೆ, ಅದರಲ್ಲಿ ಏನು ಗೆಲ್ಲೋದ್ರಲ್ಲಿ ನನಗೇನು ಸಂಶಯ ಇಲ್ಲ, ನಾವು ಗೆದ್ದೇ ಗೆಲ್ತೇವೆ. ಬಾಕಿ ಕ್ಷೇತ್ರಗಳಿಗೆ ನಾನು ಚುನಾವಣೆ ಒಂದು ವಾರದಲ್ಲಿ ಎಲ್ಲೂ ಸಹಿತ ನಾನು ಹೋಗಿಲ್ಲ. ನಾನು ಬೆಂಗಳೂರು ಸೌತು, ಕನಕಪುರ ಇಷ್ಟಕ್ಕೆ ನಾನು ಸೀಮಿತವಾಗಿದ್ದೆ. ಕಾರವಾರ ಕೆಲವು ಒಂದೆರಡು ಸಾರಿ ಹೋಗಿ ಬಂದಿದ್ದೆ ನಾನು, ಮತ್ತೆ ಹೋಗೋನಿದ್ದೇನೆ. ಹೀಗಾಗಿ ಬೀದರ್ಗೂ ಒಂದ್ಸರಿ ಬಂದಿದ್ದೆ ನಾನು. ಅದನ್ನು ನೋಡಿದಾಗ ನನಗೆ ಅನಿಸ್ತಕ್ಕಂಥದ್ದು ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ಟ್ರೆಂಡು ನಮ್ಮ ಫೇವರಬಲ್ ಆಗಿದೆ. ವಿಶೇಷವಾಗಿ ಹೆಣ್ಮಕ್ಳು ಬಹಳ ಕೊಂಡಾಡ್ತಾರೆ ಸರ್ಕಾರ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ.
ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಮಳವಳ್ಳಿ ತಾಲೂಕಿನ ಕಲ್ಲಾರಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಗೌತಮ ಬುದ್ಧ ಯುವಕರ ಸಂಘದ ವತಿಯಿಂದ 133ನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅಂಬೇಡ್ಕರ್ ಅವರು ಜ್ಞಾನವಂತರು ಅಷ್ಟೇ ಅಲ್ಲ, ಉತ್ತಮ ನಡೆ ನುಡಿ ಹೊಂದಿರುವವರು. ಅದಕ್ಕೆ ಎಲ್ಲರೂ ಅವರನ್ನ ಗೌರವಿಸ್ತಾ ಇದ್ರು ಎಂದು ಅಕ್ಕ ಐಎಎಸ್ ಅಕಾಡೆಮಿ ನಿರ್ದೇಶಕ ಡಾಕ್ಟರ್ ಶಿವಕುಮಾರ್ ತಿಳಿಸಿದ್ರು.
ಭೀಮ ಜ್ಯೋತಿಯನ್ನ, ಧಮ್ಮ ಜ್ಯೋತಿಯನ್ನ ಮಾನ್ಯ ಬಂಕೇಜಿ ಸ್ವಾಮಿಗಳು ಹಾಗೂ ದರ್ಶನ್ ಸೋಮಶೇಖರ್ ಸರ್ ಅವರು, ಮಾನ್ಯ ಅಧ್ಯಕ್ಷರಾದ ಮನ್ಮಾದಪ್ಪರವರು ಧಮ್ಮ ಜ್ಯೋತಿ, ಭೀಮ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ಜ್ಯೋತಿ ನಿರಂತರವಾಗಿ ದಲಿತರ ಬಾಳಿನ ಪುಷ್ಪಾರ್ಚನೆಯ ಮೂಲಕ ಕಿರಣ್ ರವರು ನಡೆಸ್ಕೊಡ್ಬೇಕು.
ಇನ್ನೂ ಒಂದು ಮುಖ್ಯವಾದಂತ ಕಾರಣ ಇದೆ. ಅದೇನು ಕಾರಣ ಅಂತ ಅಂದ್ರೆ, ಅವರು ಬರೀ ನಾಲೆಡ್ಜಬಲ್ ಅಷ್ಟೇ ಆಗಿರ್ಲಿಲ್ಲ, ಅವರು ತುಂಬಾ ಗುಣವಂತರು, ಶೀಲವಂತರು, ಒಳ್ಳೆ ನಡೆನುಡಿಯುಳ್ಳವರು ಆಗಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮ್ಗೆ ಗೊತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ್ದಾದ್ರೂ ಒಂದಾದ್ರೂ ಕೆಟ್ಟ ಅಭ್ಯಾಸ ಅನ್ನೋದಿತ್ತ? ಯಾವ್ದಾದ್ರೂ ಇಲ್ಲ. ಅವ್ರಿಗೆ ಯಾವುದೇ ತರದ ದುರಭ್ಯಾಸಗಳಿಲ್ಲ.
ಕೋಲಿ ಸಮಾಜ ಎಸ್ಟಿಗೆ ಸೇರ್ಪಡೆ ಮಾಡುವ ಕುರಿತು ಮೇ 4ರಂದು ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಇದೀಗ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರ ಕೋಲಿ ಕಬ್ಬಲಿಗ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ಮಾಡುವುದಾಗಿ ಭರವಸೆಯನ್ನ ನೀಡಿ ವಂಚನೆ ಮಾಡಿತ್ತು. ಈ ಬಗ್ಗೆ ಆಕ್ರೋಶವನ್ನ ಕೂಡ ಹೊರಹಾಕಿದ ಚಿಂಚನಸೂರ ಈ ಬಾರಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಲು ಹಾಗೂ ಕಾಂಗ್ರೆಸ್ ನಾಯಕರಿಂದ ಎಸ್ಟಿ ಸೇರಿಸುವ ಭರವಸೆ ಸಿಕ್ಕರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವ ಉದ್ದೇಶದಿಂದ ಬೃಹತ್ ಸಮಾವೇಶವನ್ನ ಕೂಡ ಕರೆಯಲಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಕೋಲಿ ಸಮಾಜ ಎಸ್ಟಿಗೆ ಸೇರ್ಪಡೆ ಮಾಡುವ ಕುರಿತು ಇದೀಗ ಮೇ 4ರಂದು ಕಲಬುರಗಿಯ ಎನ್ವಿ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಏನು ಕೋಲಿ ಕಬ್ಬಲಿಗ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ಮಾಡುವುದಾಗಿ ಭರವಸೆ ನೀಡಿ ವಂಚನೆ ಮಾಡಿತ್ತು. ಇನ್ನು ಈ ಬಗ್ಗೆ ಆಕ್ರೋಶವನ್ನ ಕೂಡ ಹೊರಹಾಕಿದ ಚಿಂಚನಸೂರ ಈ ಬಾರಿ ಬಿಜೆಪಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು, ಹಾಗೆ ಕಾಂಗ್ರೆಸ್ ನಾಯಕರಿಂದ ಎಸ್ಟಿ ಸೇರಿಸುವ ಭರವಸೆಯನ್ನ ಸಿಕ್ಕಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವ ಉದ್ದೇಶದಿಂದ ಈ ಸಮಾವೇಶವನ್ನ ಕರೆಯಲಾಗಿದೆ ಎಂದು ಹೇಳಿದ್ದಾರೆ. ಅಂದ್ರೆ ಇದ್ರ ಬಗ್ಗೆ ಒಂದು ಚಿಟ್ಚಾಟ್ ಕೂಡ ಇದೆ, ನೋಡ್ಕೊ ಬರೋಣ.
ಏನು ಕಲಬುರಗಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ರಾಧಾಕೃಷ್ಣ ದೊಡ್ಡಮನಿ ಅವರ ಒಂದು ಗೆಲುವಿಗೆ ಪ್ರತಿ ಏನು ವಿಧಾನಸಭಾ ಕ್ಷೇತ್ರದಲ್ಲಿ ಹಗಲಿರುಳು ಓಡಾಡುತ್ತಿರುವ ಮಾಜಿ ಸಪ್ತ ಖಾತೆ ಸಚಿವರಾಗಿರುತ್ತ ಬಾಬುರಾವ್ ಚಿಂಚನಸೂರ್ ಅವರು ನಮ್ಮೊಂದಿಗೆ ಇದ್ದಾರೆ. ಹಾಗೆ 4ನೇ ತಾರೀಕು ಒಂದು ಕೋಲಿ ಸಮಾಜದ ಬೃಹತ್ ಸಮಾವೇಶ ಕೂಡ ಏರ್ಪಡಿಸಲಾಗಿದೆ. ಅದರ ಬಗ್ಗೆ ನಾನು ಅವ್ರ ಜೊತೆ ನೇರವಾಗಿ ಒಂದು ಮಾತನಾಡುತ್ತ ಪ್ರಯತ್ನ ನಾನು ಮಾಡ್ತೇನೆ. ಸರ್ ನಮಸ್ತೆ ಸರ್.
ಸುಮಾರು 40-50 ವರ್ಷ ಕಾಲ ಕೋಲಿ ಸಮಾಜ ST ಮಾಡೋ ಸಲುವಾಗಿ ಸತತ ಹೋರಾಟ ಮಾಡಿದ್ದೀನಿ ಮತ್ತು ಎಷ್ಟೋ ಸಮಾವೇಶ ಮಾಡಿದ್ದೀನಿ. ಯಾನಾಗುಂದಿಯಲ್ಲಿ ದೊಡ್ಡ ಸಮಾವೇಶ ಮಾಡಿ ST ಮಾಡಬೇಕಂತಂದು ಮೆಮೊರಂಡಮ್ ಸಲ್ಲಿಸಿದೆವು. ಅದು ST recommendation ಮಾಡಿ ಡೆಲ್ಲಿ ಕಳಿಸಿದ್ರು. ಕ್ಲಾರಿಫಿಕೇಷನ್ ಸಲುವಾಗಿ ಮತ್ತು ವಾಪಸ್ ಬಂದದ. ಈಗೇನಾಗಿದೆ, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾಗಿ ಭಾಳ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ. ಸೂರ್ಯಚಂದ್ರನಂತೆ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ. ಈ ದೇಶದ ಬಲಿಷ್ಠ ನಾಯಕರಾಗಿ, ಮುಸ್ತದಿ ನಾಯಕರಾಗಿ, AICC ಅಧ್ಯಕ್ಷರಾಗಿ ತನ್ನದೇ ಆದ ಛಾಪು ಮೂಡಿಸಿ ಅತಿ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಅವರಿಗೆ ಬಂದಿದೆ. ಇಂದಿರಾ ಗಾಂಧಿ ಕೂತಂಥ ಸ್ಥಾನದಲ್ಲಿ AICC ಅಧ್ಯಕ್ಷರಾಗಿದ್ದಾರೆ. ಸೋನಿಯಾ ಗಾಂಧಿ ಕೂತ ಸ್ಥಾನದಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವರು ಅತಿ ಪ್ರಧಾನಮಂತ್ರಿ, ಸೂರ್ಯ ಚಂದ್ರ ಹುಟ್ಟುವುದು ಮುಳುಗುವುದು ಎರಡು ಸತ್ಯವು ಆಟೆ ಸತ್ಯವಾಗಿ ಅವರು ಪ್ರಧಾನಮಂತ್ರಿ ಆಗೋದು ಇದು ಶತಸಿದ್ಧಿದು.
ಸರ್, ಈಗ ಪ್ರತಿ ವಿಧಾನಸಭಾ ಕ್ಷೇತ್ರದ ಕೂಡ ತಾವು ಕಾಲಿಗೆ ಚಕ್ರ ಕಟ್ಟಿಕೊಂಡು, ಅಂದ್ರೆ ಈಗ ಹಗಲು ರಾತ್ರಿಗಳು ಸಮಯ ನೋಡದೆ ಒಂದು ಪ್ರಚಾರದಲ್ಲಿ ತಾವು ತೊಡಗಿದ್ದಾರೆ. ಯಾವ ರೀತಿ ರೆಸ್ಪಾನ್ಸ್ ತಮಗೆ ಬರ್ತಾ ಇದೆ?
ಈಗ ಜಾಧವ್ ಅಂತ MP, ಸುಳ್ಳಾಡಿ MP, ನಾನು 40, 35, 40 ರಾಜಕೀಯ ಲೈಫ್ನಲ್ಲಿ ಅಂಥ ಸುಳ್ಳಾಡ MP ನೋಡಿಲ್ಲ ನಾನು. ನನಗೆ ಸುಳ್ಳಾಡಿ ಕೋಲಿ ಸಮಾಜ ನಾವು ST ಮಾಡ್ತೀನಿ, ನೀವು BJPಗೆ ಬರ್ಬೇಕಂತಂದು ನಮ್ಮ ಮನೆಗೆ ಬಂದು ಉದ್ದಕ್ಕೆ ಕಾಲು ಬಿದ್ದು ಬೇಡ್ಕೊಂಡು. ಆದ್ರೆ ಅವನ ಮಾತಿ ನನಗೆ ತಾಯಿ ತಂದೆ ಮಕ್ಕಳು ಮರಿ ಇಲ್ಲ. 40 ಲಕ್ಷ ಕೋಲಿ ಸಮಾಜವೇ ನನ್ನ ತಾಯಿ ತಂದೆ ನನ್ನ ಬಂಧು ಬಳಗ. ಅದಕ್ಕೆ ನೀವು ST ಮಾಡ್ತೀರಪ್ಪ ಅಂದ್ರೆ ನಾನು BJPಗೆ ಜಾಯಿನ್ ಆಗ್ತೀನಿ ಅಂತೇಳಿ ಎರಡನೇ ಸಲನೂ ಸಹಿತ ಅವ್ರು ಉದ್ದಕ್ಕೆ ಕಾಲು ಬಿದ್ದು ನಾನು ST ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಗೆದ್ದ ನಂತರ ನಮ್ಮೆಲ್ಲ ಸಮಾಜ ಓಡ್ಕೊಂಡು ಅವ್ರು ಗೆದ್ದರು. ಆದರೂ ಆ ST ಮಾಡ್ಬೇಕಂತ ಅವ್ರು ಹೋರಾಟ ಮಾಡಿಲ್ಲ. ಇಂಥ ಸುಳ್ಳಾಡ MP ಇನ್ನು ನೆಂಬ ಕೊಡೋದಂತೇಳಿ ನಾನು MLC ಸ್ಥಾನಕ್ಕೆ ಮತ್ತು ಸಂಪುಟದ ಚೇರ್ಮನ್ ಸ್ಥಾನಕ್ಕೆ ನನ್ನ ಧರ್ಮಪತ್ನಿ Food Corporation of India, New Delhi, Nava Delhi, Amareshwari Baburao Chinchansur ಎಲ್ಲನೂ ರಾಜೀನಾಮೆ ಕೊಟ್ಟು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೀನಿ. ಈಗ ಎಲ್ಲೆಲ್ಲಿ ಹೋದಲ್ಲೆಲ್ಲ ಜನಸಾಗರ ಹರಿದು ಬರ್ತದೆ. ಬರೇ ರಾಧಾಕೃಷ್ಣರು ಗೆಲುವು ಅಷ್ಟೇ ಅಲ್ಲ, ಇಡೀ 28 ಕ್ಷೇತ್ರದಲ್ಲೇ ಗುಲ್ಬರ್ಗಾ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ರಾಧಾಕೃಷ್ಣರು ಪ್ರಚಂಡ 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 ಬಹುಮತದಿಂದ ಅವರು ವಿನ್ ಆಗ್ತಾರೆ. ಆಲ್ರೆಡಿ ಅವರು ಗೆದ್ದಿದ್ದಾರೆ. ರಾಧಾಕೃಷ್ಣರು ಆಲ್ರೆಡಿ ವಿನ್ ಆಗಿದ್ದಾರೆ, ಆಲ್ರೆಡಿ ವಿಜಯ ಸದಸ್ಯರ, ಆಲ್ರೆಡಿ ಗೆದ್ದಿದ್ದಾರೆ. ಇನ್ನು ಎಷ್ಟು ಓಟ್ ಬರ್ತವಂತ ಅದು ನಾವು ನೋಡ್ತಾ ಇದ್ದೇವೆ. ಮತ್ತು ನಾ ಎಲ್ಲೆಲ್ಲಿ ಹೋದಲ್ಲೆಲ್ಲ ಜನಸಾಗರ ಹರಿದು ಬರ್ತದೆ, ನಾವು ರಾಧಾಕೃಷ್ಣ ಬೆಂಬಲ ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್, ಈಗ ನಿನ್ನೆ ಅಂದ್ರೆ ಒಂದು ಖಾಸಗಿ ಹೋಟೆಲ್ನಲ್ಲಿ ತಾವು ಕೋಲಿ ಸಮಾಜದಿಂದ ಒಂದು ಸಭೆಯನ್ನ ಕರೆದಿದ್ರಿ. 4ನೇ ತಾರೀಕು ಒಂದು ST ಸೇರ್ಪಡೆ ಬಗ್ಗೆ ಒಂದು ಕೊನೆಯ ಒಂದು ಅಂತಿಮ ಒಂದು ನಿರ್ಧಾರ ತಾವು ತಗೊಳ್ತೀರಿ ಅಂತೇಳಿ ಎಲ್ಲ ಸಮಾಜದವರು ಕೂಡ ಒಂದು ಸಭೆ ಮಾಡಿ ಮಾತನಾಡಿದ್ರಿ. ಈಗ ಮುಂದೆ 4ನೇ ತಾರೀಕು ಅಂದ್ರೆ ಎಷ್ಟು ಜನರನ್ನ ಬರುವಂತ ನಿರೀಕ್ಷೆ ಇದೆ, ಮತ್ತೆ ತಾವು ಯಾವ ರೀತಿ ಅಂದ್ರೆ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಯಾವ ರೀತಿ ಅವರಿಗೆ ಮನವೊಲಿಸುವಂತ ಕೆಲಸ ತಾವು ಮಾಡ್ತೀರಾ?
ಮಲ್ಲಿಕಾರ್ಜುನ ಖರ್ಗೆ ನಾವು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಕೋಲಿ ಸಮಾಜ ತೊಂದರೆ ಏನಿದೆ, ಕೋಲಿ ಸಮಾಜದ ಕಷ್ಟ ಏನಿದೆ, ಕೋಲಿ ಸಮಾಜದ ನೋವು ಏನಿದೆ, ಕೋಲಿ ಸಮಾಜದ ತೊಂದರೆ ಏನಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವರು ಕೋಲಿ ಸಮಾಜದಿಂದ ಇವತ್ತು ಸತತವಾಗಿ ರಾಜಕೀಯದಾಗ ಜೀವಂತಿದ್ದಾರೆ. ಕೋಲಿ ಸಮಾಜದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅಪಾರವಾದ ಗೌರವ ಇದೆ. ಏನು ಅವರಿಗೂ ಸಹಿತ ST ಮಾಡ್ಬೇಕಂತ ಅವ್ರ ಮನಸ್ಸಿನಲ್ಲಿದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಸೂರ್ಯ ಚಂದ್ರ ಹುಟ್ಟು ಮುಳುಗಿ ಸತ್ಯವೋ ಆಟೇ ಸತ್ಯವಾಗಿ ಪ್ರಧಾನಮಂತ್ರಿ ಆಗ್ತಾರೆ. ನಮ್ಮ ಕೋಲಿ ಸಮಾಜ ST ಆಗೋದು ಸನ್ನಿಹಿತವಾಗಿದೆ. ಮತ್ತು ನಂದು ಒಂದೇ ಒಂದು ಕೊನೆ ಆಸೆ ಇದೆ. ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಮರಿಲ್ಲ. ನಮ್ಮ ಮನೆಗೆ ಯಾವ ಮಂಗಲ ಕಾರ್ಯ ಆಗಪ್ಲಿಲ್ಲ. ನನಗೆ ಸಮಾಜವೇ ಸೋದರು, ಸಮಾಜವೇ ಬಂದು, ಸಮಾಜವೇ ತಾಯಿ ತಂದೆ, ಸಮಾಜವೇ ನನ್ನ ಸಲುವಾಗಿ ದೇವರು. ನಾನು ಬಾಬುರಾವ್ ಚಿಂಚನಸೂರು, ನಾನು ಸುಮ್ಮನೆ ಸಾಯುವುದಿಲ್ಲ. ಕೋಲಿ ಸಮಾಜಕ್ಕೆ ST ಮಾಡಿ ನಾನು ಸ್ವರ್ಗವಾಸಿ ಆಗ್ತೀನಿ. ಮತ್ತು ಎರಡನೇದಾಗಿ ನಮ್ಮ ವಿಠಲ್ ಹಿರೂರು ಕೋಲಿ ಸಮಾಜ ST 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 ಅನ್ಕೋತೆ ಪಾಪ ಅವ್ರು ಪ್ರಾಣ ಬಿಟ್ಟರು. ಅವ್ರ ಕನಸು ನೆನಸಾಗಿ ವಿಠಲ್ ಹಿರೂರು, ದಿವಂಗತ ವಿಠಲ್ ಹಿರೂರು ಕನಸು ನೆನಸಾಗಬೇಕಾಗಿದೆ. ನಂದು ಕೊನೆ ಆಸೆ ನಂದು ಮತ್ತು ನನ್ನ ಧರ್ಮ ಪತ್ನಿ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರು. ನಮ್ಮ ಇಬ್ಬರು ಗಂಡ ಹೆಂಡತಿ ಗುರಿ ಇದೆ. ನಮಗೇನು ಹಿಂದಿಲ್ಲ ಮುಂದಿಲ್ಲ. ಸಮಾಜವೇ ಸೋದರು, ಸಮಾಜವೇ ತಾಯಿ ತಂದೆ, ಸಮಾಜವೇ ಬಂಧು ಬಳಗ, ಸಮಾಜವೇ ನಮ್ಮ ಸಲುವಾಗಿ ಸರ್ವಸ್ವ. ಅದಕ್ಕೆ ನಾವು ಗಂಡ ಹೆಂಡತಿ ಕೂಡಿ ಸಮಾಜಕ್ಕೊಂದು ಇತಿಹಾಸ ಬಿಟ್ಟು ಹೋಗು, ಸಮಾಜಕ್ಕೊಂದು ಇತಿಹಾಸ ಸೃಷ್ಟಿ ಮಾಡಿ ಸಾಯ್ಬೇಕಂತ ನಾವು ಗಂಡ ಹೆಂಡತಿ ಪ್ರತಿಯೊಂದು ತೊಟ್ಟಿದ್ದೆವು. ನಾನು 40-50 ವರ್ಷ ಹಿಡಿದು ನಾನು ಹೋರಾಟ ಮಾಡ್ತಾನೆ ಇದ್ದೀನಿ. ಅದು ನಮ್ಮ ಸಮಾಜ ಕುಲ ಬಾಂಧವರಿಗೂ ಗೊತ್ತಿದೆ. ಈಗಂತೂ ಯಾಕಂದ್ರೆ ಮಗ ಹುಟ್ಟು ದಿವಸ ಡಾಕ್ಟರ್ ಆಗಲ್ಲ, ಅದಕ್ಕೆ ಸಮಯ ಕೊಡಬೇಕಾಗ್ತದೆ. ಅದಕ್ಕೆ ನಾನು 40-50 ವರ್ಷ ಹೋರಾಟ ಮಾಡಿದ ಪ್ರತಿಫಲ ಖರ್ಗೆರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ST ಆಗೋದು ಶತಸಿದ್ಧ.
ಒಟ್ಟಾರೆ ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ
ಏನ್ರಿ?
ಈಗ ಎಲೆಕ್ಷನ್ ಟೈಮ್ನಾಗ ನಾವೇನು ಹೇಳೋಕ್ಕಾಗಲ್ಲ. ಏನು ಎಲೆಕ್ಷನ್ ಮುಗಿದ ನಂತರ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಮತ್ತು ಇನ್ನೊಂದೇನು, ಖರ್ಗೆಗೂ ಸಹಿತ ನಮ್ಮ ಕೋಲಿ ಸಮಾಜ ಮೇಲೆ ಅಪಾರ ಗೌರವ ಇದೆ, ಅಪಾರ ಗೌರವ ಇದೆ. ಅದಕ್ಕೆ ಅವ್ರು ST ಮಾಡ್ಬೇಕಂತ ಅವ್ರ ಮನಸ್ಸಿನಲ್ಲಿ ಆಲ್ರೆಡಿ ಅವ್ರು ತೀರ್ಮಾನ ತೊಗೊಂಡಿದ್ದಾರೆ. ಈ ಎಲೆಕ್ಷನ್ ಅದ ಅವ್ರು ಏನೂ ಹೇಳ್ತಾ ಇಲ್ಲ. ಇದು ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ಆದ ನಂತರ ನಾನು ಮುಂದೆ ಎಷ್ಟು ದಿನದಾಗ ಎಷ್ಟು ಆಯ್ತಂತ ನಾನು ಸವಿಸ್ತಾರ ತಮಗೆ ಹೇಳ್ತೀನಿ.
ಇದಿಷ್ಟು ಮಾಹಿತಿ ಕೊಟ್ಟಿರ್ತಕ್ಕಂತಹ ಬಾಬುರಾವ್ ಚಿಂಚನಸೂರ್ ಅವರು. ಕ್ಯಾಮ್ರಾಮನ್ ಜೊತೆ ಸಂತೋಷ್, EDENS NEWS, ಕಲಬುರಗಿ. ಏನು ಕಲಬುರಗಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ರಾಧಾಕೃಷ್ಣ ದೊಡ್ಡಮನಿ ಅವರ ಒಂದು ಗೆಲುವಿಗೆ ಪ್ರತಿ ಏನು ವಿಧಾನಸಭಾ ಕ್ಷೇತ್ರದಲ್ಲಿ ಹಗಲಿರುಳು ಓಡಾಡುತ್ತಿರುವ ಮಾಜಿ ಸಪ್ತ
ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳಲ್ಲಿ ಮತದಾರರ ಅಭಿಪ್ರಾಯವನ್ನ ತಿಳಿಯಲಾಗಿತ್ತು. ಇನ್ನ ಕೆಲವರು ಅಭಿಪ್ರಾಯ ಹೇಳಲು ಹಿಂಜರಿದ್ರೆ, ಇನ್ನು ಕೆಲವರು ಬಿಜೆಪಿ ಪಕ್ಷವನ್ನ ಅಧಿಕಾರಕ್ಕೆ ಬರಬೇಕು ಅಂತ ತಮ್ಮ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಕೆಲವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇನ್ನ ಗ್ಯಾರಂಟಿಗಳಿಂದ ಅನೇಕ ಉಪಯೋಗ ಆಗಿದೆ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಲ್ಲತ್ತೀರಿ?
ಭಾರತೀಯ ಜನತಾ ಪಕ್ಷ.
ಯಾಕೆ ಬಿಜೆಪಿ ಓಟ್ ಹಾಕ್ತೀರಿ ನೀವು?
ಮೋದಿ ಸಲುವಾಗಿ.
ಮತ್ ಕಾಂಗ್ರೆಸ್ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟಾವ, ಯಾಕೆ ಕಾಂಗ್ರೆಸ್ ಓಟ್ ಹಾಕಲ್ಲ?
ಕಾಂಗ್ರೆಸ್ ಗ್ಯಾರಂಟಿ ಖತಮ್ ಆತಾವ.
ಹೌದಾ? ಅಂದ್ರೆ ನೀವು MP election BJP vote ಹಾಕ್ತೀರಿ ಅಂತ ಆಯ್ತು.
ಬಿಜೆಪಿ.
ಆಯ್ತು, ಓಕೆ, ಧನ್ಯವಾದಗಳು.
ಧನ್ಯವಾದ.
ಪಟೇಲ್ ಮಾಲಿ ಪಾಟೀಲ್ ಮುಖಾಮಿಗೇರಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಈ ಸಲ MP election ಬಂದವ, ಯಾರಿಗೆ ಓಟ್ ಹಾಕ್ಬೇಕಲ್ಲತ್ತೀರಿ?
ನೋಡಿ, ರೈತರ ಪರವಾಗಿ ಯಾವ ಪಕ್ಷ ನಿಂದಿರ್ತ ಅವರಿಗೆ ನಾವು ಮತ ಹಾಕೋದು.
ಇಲ್ಲ, ಪರ್ಟಿಕ್ಯುಲರ್ ಆಗಿ ಇಂಥ ಪಕ್ಷ, ಬಿಜೆಪಿ, ಕಾಂಗ್ರೆಸ್.
ಇಲ್ಲ, ಬಿಜೆಪಿ ಅವರು ನಮ್ಮ ಮೇಲೆ ಸುಮ್ಮನೆ ಏನದ 3 ಕೃಷಿ ಕಾನೂನು ತಂದಿದ್ರು, ತಂದು ವಾಪಸ್ ತಗೊಂಡ್ರು. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಅವರೇ ಸುಮ್ಮನೆ ಏನೋ ಯಾವ 7 ರಾಜ್ಯದಲ್ಲಿ ಮುಖ್ಯಮಂತ್ರಿ ಬಿಜೆಪಿ ಅವರು ಆಗಿದ್ರು, ಪಾಸ್ ಮಾಡಿಲ್ಲ. ಸಡನ್ ಆಗಿ ಯಡಿಯೂರಪ್ಪನವರು ಪಾಸ್ ಮಾಡಿದ್ರು. ಇನ್ನೂವರೆಗೆ ವಾಪಸ್ ತಗೊಳಕ್ಕಾಗಿಲ್ಲ. ನಮಗೇನಾದ್ರು ಈ ದೇಶದ ರೈತರಿಗೆ ನಮ್ಮ ಜಾತಿ ಧರ್ಮ ಏನಿದೆ, ನಾವೆಲ್ಲ ರೈತರಪ್ಪ. ನಮಗೇನಾದ್ರು ನಮ್ಗೆ MSP guarantee ಅಪ್ಪ ಅಂದ್ರೆ, MSP guarantee ಅಪ್ಪ ಮಿನಿಮಮ್ ಸಪೋರ್ಟ್ ಪ್ರೈಸ್ ನಮ್ಗೆ ಕೊಟ್ಟಿಲ್ಲ. ಮಿನಿಮಮ್ ಸಪೋರ್ಟ್ ಅಂದ್ರೆ ಪ್ರೈಸ್ ಅಂದ್ರೆ ಕೃಷಿ ಕನಿಷ್ಠ ಬೆಂಬಲ ಬೆಲೆ ನಮಗೆ ಬೇಕು. ಮತ್ತೆ MRP rate ಕೊಡ್ತಾರೆ. MRP ಅಂದ್ರೆ ಮಿನಿಮಮ್ ರಿಟೇಲ್ ಪ್ರೈಸ್ ಅಂತ ಹೇಳ್ತಾರೆ. ಒಬ್ಬ ಸೂಜಿ ಮಾರೋನಿಗೆ ಕೂಡ ಅವಂದೇ ಹಕ್ಕಿದೆ ಮಾರಾಟ ಮಾಡ್ಲಿಕ್ಕೆ. ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಕೊಡ್ಲಿಕ್ಕೆ ಸರ್ಕಾರ ಯಾವ ಪಕ್ಷದವರು ನಿರ್ಧಾರ ತಗೊಳಕ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ರಾಜ್ಯದ ನಮ್ಮ ಇದು ರೈತ ಸಂಘದ ಅಧ್ಯಕ್ಷರು ಏನ್ ಹೇಳ್ತಾರೆ ಆ ಪರವಾಗಿ ನಾವು ಇನ್ನೂ ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಬಂದ್ರೆ ಆ ಕಡೆ ನಾವು ರೈತ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ನಾವು ವೋಟ್ ಮಾಡ್ಲಿಕ್ಕೆ ಸಜ್ಜಾಗಿದ್ದೇವೆ.
ವಿಜಯ ನಮ್ದು.
ಈ ಸಲ MP election ಬಂದದ್ರಿ,
ತಾಲೂಕು ಅಹಿಂದ ಬಳಗದ ಪ್ರಧಾನ ಕಾರ್ಯದರ್ಶಿ.
ನಿಮ್ ಓಟ್ ಯಾರಿಗೆ ಹಾಕ್ಬೇಕಲ್ಲತ್ತೀರಿ?
ನಾವು ಓಟ್ ನೋಡ್ರಿ, ಅಹಿಂದ ಬಳಗ ಈ ವರ್ಷ ಬಹಳ ನಮ್ಗೆ ಎಲೆಕ್ಷನ್ ಟೈಮ್ನಾಗ MP election ನಮ್ಗೆ ಟಿಕೆಟ್ ಭಾಳ ಮಂದಿ ಸಿಕ್ಕಿಲ್ಲ. ಹಂಗಾಗಿ ಭಾಳ ನೋವಾಗ್ಯದ ನಮ್ಗೆ. ಹಂಗಾಗಿ ನಮ್ದೆಲ್ಲ ರಾಜ್ಯದ ನಾವೆಲ್ಲ ಜನ ಕೂಡಿ ನಮ್ಮ ಅಹಿಂದ ದಲಿತ ಮತ್ತು ಹಿಂದೂರು ಮತ್ತು ಅಲ್ಪಸಂಖ್ಯಾತ ವರ್ಗದವರೆಲ್ಲರೂ ಒಂದು ಕೂಡಿ ಇದು ಮಾಡಿ ಒಂಥರ ಮೀಟಿಂಗ್ ತಗೋತೀವಿ. ತಗೊಂಡ್ಮ್ಯಾಗ ನಮ್ಗೆ ಯಾರು ಸೂಕ್ತ ವ್ಯಕ್ತಿ ಅನಿಸ್ತಾರ, ಯಾವ ಪಾರ್ಟಿ ಚಲೋ ಅನ್ಸ್ತದ, ಆ ಪಾರ್ಟಿಗೆ ಓಟ್ ಹಾಕ್ಬೇಕು.
ಈಗ ಆಲ್ರೆಡಿ ಎಲೆಕ್ಷನ್ ಸಮೀಪ ಬಂದವಲ್ರಿ, ಈಗ ಆಯ್ತು.
ಬಂದ ಮಾಡ್ತೀವಿ ನಾಳೆ ನಾಡ್ದು.
ಈಗ MP election ಬಂದವ, ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಲ್ಲತ್ತೀರಿ?
ಭಾರತೀಯ ಜನತಾ ಪಕ್ಷ.
ಯಾಕೆ ಬಿಜೆಪಿ ಓಟ್ ಹಾಕ್ತೀರಿ ನೀವು?
ಮೋದಿ ಸಲುವಾಗಿ.
ಮತ್ ಕಾಂಗ್ರೆಸ್ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟಾವ, ಯಾಕೆ ಕಾಂಗ್ರೆಸ್ ಓಟ್ ಹಾಕಲ್ಲ?
ಕಾಂಗ್ರೆಸ್.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.